ನಮಸ್ಕಾರ ಫ್ರೆಂಡ್ಸ್, ನಾವು ಇವಾಗ ಪ್ರೆಸೆಂಟ್ ಆಗಿರೋದು ಸುರಪುರ ಬಸ್ ಸ್ಟ್ಯಾಂಡಲ್ಲಿ. ನೋಡಿ, ಇಲ್ಲಿ ಇವಾಗ ನಮ್ಮ ಮುಂದೆ ಒಂದು ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಸುರ್ಪುರ್ ಕೆಂಬಾವಿ ಯಾಳಗಿ ಸುರ್ಪುರ್ ಅಂತೇಳಿ ಗ್ರಾಮಾಂತರ ಸಾರಿಗೆ K 33 F 172 ಗಾಡಿ ನಂಬರ್, ಸುರಪುರ ಡಿಪೋ ಗಾಡಿ. ನೋಡಿ, ಇಲ್ಲಿ ಜಸ್ಟ್ ಹೋಗ್ತಾ ಇರೋ ಗಾಡಿ ಬಂದ್ಬಿಟ್ಟು ಇದು ಬಳ್ಳಾರಿ ಬೀದರ್, ಬೀದರ್ ಗಾಡಿ, ಬೀದರ್ ಬಳ್ಳಾರಿ ಗಾಡಿ, ಬೀದರ್ ಡಿಪೋ ಗಾಡಿ ಮೂವ್ ಆಗ್ತಾ ಇದೆ ಗಾಡಿ ಇವಾಗ. ಕೆಂಬಾವಿ ಯಾಳಗಿ ಸುರ್ಪುರ್ ಗಾಡಿ ಇದು. ನೋಡಿ, ಇವಾಗ ಮುಂದೆ ಹೊರಗಡೆ ಬಸ್ ಸ್ಟ್ಯಾಂಡೆಲ್ಲ ಹೋಗ್ತಾ ಇದ್ದೀನಿ. ಹೊರಗಡೆ ಯಾವ ಗಾಡಿ ಅಂತ ನೋಡುವ. ಫ್ರೆಂಡ್ಸ್, ಮುಂದೆ ಒಂದು ಬೇಸಿಸ್ ಗಾಡಿ ಇದೆ ನೋಡಿ, ಇಲ್ಲಿ ನಮ್ಮ ಮುಂದೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಬಿಜಾಪುರ್ ತಾಳಿಕೋಟೆ, ಬಿಜಾಪುರ್ ತಾಳಿಕೋಟೆ ಸುರ್ಪುರ್ raichur ಗಾಡಿ, raichur ಡಿಪೋ ಗಾಡಿ, ಸಾರಿ ಸುರ್ಪುರ್ ಡಿಪೋ ಗಾಡಿ. ಇದು ಗಾಡಿ ಮುಂದೆ ಕಾಣಿಸ್ತಾ ಇರೋದು ಯಾದಗಿರಿ ಸೈದಾಪುರ್ ಶಕ್ತಿನಗರ್ ವಾಯ ಬಿಜಾಪುರ್ ತಾಳಿಕೋಟೆ ಯಾದಗಿರಿ ಸೈದಾಪುರ್ ಶಕ್ತಿನಗರ್ raichur ಗಾಡಿ, ಸುರಪುರ ಡಿಪೋ ಗಾಡಿ K 33 621 ಗಾಡಿ ನಂಬರು. ಜಸ್ಟ್ ಅಲ್ಲೊಂದು ಗಾಡಿ ಮೂವ್ ಆಗ್ತಾ ಇದೆ ಇವಾಗ ಆಲ್ರೆಡಿ. ಗಾಡಿ ಯಾವುದು ಅಂತ ನೋಡುವ. ನೋಡಿ, ಇಲ್ಲಿ ಮೂವ್ ಆಗ್ತಾ ಇರೋದು ಕೊಪ್ಪಳ ಬಾಲ್ಕಿ ಬಸ್. ಇಲ್ಲಿ ನಮ್ಮ ಮುಂದೆ ಕಾಣಿಸ್ತಾ ಇರೋದು ಕೊಪ್ಪಳ ಬಾಲ್ಕಿ ವಯ ಬಂದ್ಬಿಟ್ಟು ಕೊಪ್ಪಳ, ಕುಷ್ಟಗಿ, ತಾವರಗೇರಿ, ಮುದಗಲ್, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರ್ಗಿ, ಹುಮ್ನಾಬಾದ್, ಬಾಲ್ಕಿ, ಬಾಲ್ಕಿ ಡಿಪೋ ಗಾಡಿ K 38 F 1343 ಗಾಡಿ ನಂಬರ್, ಬಾಲ್ಕಿ ಡಿಪೋ ಗಾಡಿ. ಇಲ್ಲಿ ಮುಂದೆ ಬಂದ್ಬಿಟ್ಟು ಬಸ್ ನಂಬರ್ 124 K 33 124 ಬೋವನಾಳ್ ಅಂತೇಳಿ ಇದು ಗ್ರಾಮಾಂತರ ಸಾರಿಗೆ ಮುಂದೆ ಕಾಣಿಸ್ತಾರೆ ಗಾಡಿ. ಇಲ್ಲಿ ಇಲ್ಲಿ ಮುಂದೆ ಒಂದು ಕಾಣಿಸ್ತಾ ಗಾಡಿ, ಇದು ಬಂದ್ಬಿಟ್ಟು ಕಲಬುರಗಿ ಡಿಪೋ ಗಾಡಿ K 32 F 1742 Kalaburagi Surapura ಗಾಡಿ. ನೋಡಿ, ಇದೆಲ್ಲ ಹೊರಗಡೆ ಬಸ್ ಸ್ಟ್ಯಾಂಡ್ ಇದೆ, ಸ್ವಲ್ಪ ಚಿಕ್ಕದಿದೆ ಬಸ್ ಸ್ಟ್ಯಾಂಡು. ಒಂದಕ್ಕೊಂದು ಟಚ್ ಆಯಿತು ಬಸ್ ಇವಾಗ, ಸ್ವಲ್ಪ ಉಜ್ಜಿತು ಗಾಡಿ ಎಲ್ಲ. ನೋಡಿ, ಇದು ಜಸ್ಟ್ ಇವು raichur ಗಾಡಿ, ಇದು ಗಾಡಿ ಸ್ವಲ್ಪ ಸ್ವಲ್ಪ ಟಚ್ ಆಯ್ತು ಗಾಡಿ. ಇಲ್ಲಿ 124 ಗಾಡಿ ನಂಬರ್. ಅದಾಗಿಂದ ಇಲ್ಲೊಂದು ಗಾಡಿ ಬಂದ್ಬಿಟ್ಟಿದೆ ಸುರ್ಪುರ್ ಕೂಡ್ಲಿಗಿ ಸುರ್ಪುರ್ ಅಂತೇಳಿ ಗಾಡಿ ನಂಬರು K 33 F 346 ಗಾಡಿ ನಂಬರು. ಸೊ ಕೂಡ್ಲಿಗಿ ಡಿಪೋ ಅಂದರೆ ಗ್ರಾಮಾಂತರ ಸರಿ. ಕೂಡ್ಲಿಗಿ ಅಂದರೆ ಇದು ಹೊಸಪೇಟೆ ಹತ್ರ ಕೂಡ್ಲಿಗಿ ಅಲ್ಲ, ಇಲ್ಲೇ ಒಂದು ಲೋಕಲ್ ಕೂಡ್ಲಿಗಿ ಸುರಪುರ ಡಿಪೋ ಗಾಡಿ K 33 F 346 ಗಾಡಿ ನಂಬರ್.
ಈ ಕಡೆ ಎಲ್ಲ ಒಳಗಡೆ ಪಾಯಿಂಟಿಗೆ ಹೋಗುವ. ಇಲ್ಲೊಂದು ಗಾಡಿ ಇದೆ, ಮುಂದೆ ಒಂದು ಗಾಡಿ ಕಾಣಿಸ್ತದೆ, ಇದೊಂದು ನೋಡ್ಕೊಂಡು. ನೋಡಿ, ಇದೆಲ್ಲ ಬಸ್ ಸ್ಟ್ಯಾಂಡ್ ಇದೆ ಒಳಗಡೆ. ನೋಡಿ, ಇದು ಒಳಗಡೆ ಬಸ್ ಸ್ಟ್ಯಾಂಡ್ ಕಾಣಿಸ್ತಾ ಇರೋದು ನಮಗೆಲ್ಲ. ಈ ಕಡೆ ಎಲ್ಲ ಹೋಗೋದು. ನೋಡಿ, ಇಲ್ಲಿ ನಮ್ಮ ಮುಂದೆ ಇರೋದು ಜಸ್ಟ್ ಗಾಡಿ ಬಂತಲ್ಲ, ಇವಾಗ ಬಂದಿರೋ ಗಾಡಿ ಬಂದ್ಬಿಟ್ಟು ಬೀದರ್, ಗುಲ್ಬರ್ಗ, ಹುಮ್ನಾಬಾದ್, ಬಳ್ಳಾರಿ ಗಾಡಿ. ಬೀದರ್, ಹುಮ್ನಾಬಾದ್, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಸಿನ್ನೂರ್, ಲಿಂಗಸೂರ್, ಸಿರುಗುಪ್ಪ, ಬಳ್ಳಾರಿ. K 38 F 1065 Ballari, sorry, Bidar first depot ಗಾಡಿ ಇದು ಗಾಡಿ. ಇಲ್ಲೊಂದು ಮುಂದೆ ಒಂದು ಗಾಡಿ ಇದೆ, ಇದು ಯಾವುದಂತ ನೋಡುವ. ಫ್ರಂಟಲ್ಲಿ ಹೋದರೆ ಗೊತ್ತಾಗುತ್ತೆ, ಬ್ಯಾಕ್ ಸೈಡಲ್ಲಿ ಇದೆ ನಾವು ಇವಾಗ. ನೋಡಿ, ಅಲ್ಲಿ ಒಂದು ಗಾಡಿ ಬರ್ತದೆ, ಅದನ್ನು ಸೇಮ್ ಕೂಡ್ಲಿಗಿ ಗಾಡಿ ನೋಡಿ. ಸುರ್ಪುರ್, ಕೂಡ್ಲಿಗಿ, ಸುರ್ಪುರ್ ಗ್ರಾಮಾಂತರ 347 ಗಾಡಿ ನಂಬರ್. ಸುರ್ಪುರ್ ಡಿಪೋ 347 ಗಾಡಿ ನಂಬರ್. ಅಲ್ಲಿ ಆಗಲೇ ಇದ್ದದ್ದು 346, 347. ನೋಡಿ, ಇಲ್ಲಿದೆ ಹುಣಸಗಿ, ಸುರ್ಪುರ್, ಹುಣಸಗಿ ಗಾಡಿ. ಇದು K 33 F 173 Surapur depot, Hunasagi, Surapur, Hunasagi ಗಾಡಿ. ಕೆಳಗಡೆ ಬಂದ್ಬಿಟ್ಟು ಸುರ್ಪುರ್, ತಾಳಿಕೋಟೆ, ಸುರ್ಪುರ್ ಇದೆ. ಹುಣಸಗಿ ಡಿಪೋ, ಸುರ್ಪುರ್ ಡಿಪೋ ಗಾಡಿ ಸರ್, ಹುಣಸಗಿ ಡಿಪೋ ಇಲ್ಲ. ಹುಣಸಗಿ ತಾಳಿಕೋಟೆ, ಇದು ಹುಣಸಗಿ ತಾಲೂಕಾಗಿದೆ, ಬಟ್ ಇನ್ನೂ ಡಿಪೋ ಕೊಟ್ಟಿಲ್ಲ ಅಲ್ಲಿ. ಒಳಗಡೆ ಪಾಯಿಂಟಲ್ಲಿ ಯಾವ್ದು ನೋಡುವ. ಇವಾಗ ಬೀದರ್ಗೆ ಬಳ್ಳಾರಿ ಆಯಿತು. ಅದಾಗಿಂದ ಈ ಕಡೆ ಹಿಂದೆ ಯಾವ್ದಾದ್ರು raichur Sindagi ಗಾಡಿ ಇದೆ ನೋಡಿ. raichur ಫಸ್ಟ್ ಡಿಪೋ ಗಾಡಿ, BS6 ಗಾಡಿ, K 36 F 1656, Raichur first depot ಗಾಡಿ, raichur Sindagi ಗಾಡಿ. ವಯ ಬಂದ್ಬಿಟ್ಟು ದೇವದುರ್ಗ, ಸುರ್ಪುರ್, ಕೆಂಬಾವಿ, ಸಿಂದಗಿ, raichur Sindagi. ಅದಾಗಿಂದ ಪಕ್ಕದಲ್ಲಿ ಒಂದು ಗ್ರಾಮಾಂತರ ಸಾರಿಗೆ ಇದೆ, ಕನ್ನಳ್ಳಿ ಅಂತ, ಸುರ್ಪುರ್ ಕನ್ನಳ್ಳಿ, K 33 F 155 Surapur depot ಗಾಡಿ ಕನ್ನಳ್ಳಿ. ಅದಾಗಿಂದ ಪಕ್ಕದಲ್ಲಿ ಬಂದ್ಬಿಟ್ಟು ಇಲ್ಲೊಂದು ಸಿಟಿ ಗಾಡಿ ಇದೆ, ಯಾದಗಿರಿ ಸುರ್ಪುರು ವಯ ತಡಿಬಿಡಿ, K 32 F 1855 Yadgir depot ಗಾಡಿ, ಸುರ್ಪುರ್ ಯಾದಗಿರಿ ತಡಿಬಿಡಿ ವಯ ತಡಿಬಿಡಿ ಖಾನಾಪುರ.
ಇಲ್ಲಾಗಿ ಮತ್ತೆ ಒಂದು ಇದು ಸಗರನಾಡು ಬಸ್, ಇದು ಸುರ್ಪುರ್ ಕಲಬುರಗಿ ಸಗರನಾಡು ಎಕ್ಸ್ಪ್ರೆಸ್ಸು, ಶಾಪುರ್ ಜೇವರ್ಗಿ ವಾಯ. ಇದು ಎಲ್ಲ ಕಡೆ ಆಲ್ಮೋಸ್ಟು ಎಲ್ಲ ಗ್ರಾಮಾಂತರ ಸಾರಿಗೆ ಎಲ್ಲ ಕಡೆ ಸ್ಟಾಪ್ ಇದೆ. ಕಲಬುರಗಿ ಫಸ್ಟ್ ಡಿಪೋ ಗಾಡಿ K 32 F 2223 ಗಾಡಿ ನಂಬರ್, ಕಲಬುರಗಿ ಫಸ್ಟ್ ಡಿಪೋ ಗಾಡಿ. ಅದಾಗಿಂದ ಫಸ್ಟ್ ಮತ್ತು ಈ ಪಕ್ಕದಲ್ಲಿ ಒಂದು ಇದೂ ಸಗರನಾಡು ಗಾಡಿನೇ, ಸುರ್ಪುರ್ ಕಲಬುರಗಿ K 32 F 1768 Kalaburagi first depot ಗಾಡಿ ಸಗರನಾಡು. ಆಲ್ಮೋಸ್ಟ್ ಎಲ್ಲ ಕಡೆ ಸ್ಟಾಪ್ ಇರೋ ಗಾಡಿ ಇದು. ಇಲ್ಲಿ ಪಕ್ಕದಲ್ಲಿ ಬಂದ್ಬಿಟ್ಟು ಸುರ್ಪುರ್ ಶಾಪುರ್, ಲಕ್ಷ್ಮೀಪುರ, ಕೊಂಗಂಡಿ, ಹತ್ತಿಗೂಡೂರು ಸುರ್ಪುರ್ ಡಿಪೋ ಗಾಡಿ K 32 F 312 ಗಾಡಿ ನಂಬರ್, ಸುರ್ಪುರ್ ಡಿಪೋ.
9:45ಕ್ಕೆ ಹೊರಡುವ ಸುರಪುರ ಕಲಬುರಗಿ ಬಸ್ ಕ್ರಮಾಂಕ.
ಫ್ರೆಂಡ್ಸ್, ಮುಂದೆ ಇರೋದು ನೋಡಿ ಇಲ್ಲಿ ಒಂದು ಸುರ್ಪುರ್ ಒಂದಗನ್ನೂರು ಸುರ್ಪುರ್ ಅಂತೇಳಿ K 33 F 453 ಗಾಡಿ ನಂಬರ್, ಟಾಟಾ ಗಾಡಿ BS4 Surpur depot ಗಾಡಿ, ಗ್ರಾಮಾಂತರ ಸಾರಿಗೆ ಇದು ಸುರ್ಪುರ್ದು. ಆಮೇಲೆ ಇಲ್ಲೇ ಮುಂದೆ ಇನ್ನೊಂದು ಗಾಡಿ ಇದೆ. ಇದು ಬಂದ್ಬಿಟ್ಟು ಸುರ್ಪುರ್ ಕೆಂಬಾವಿ K 33 F 400 ಸಾರಿ 384 BS4 ಗಾಡಿ. ಇದನ್ನು ಸುರ್ಪುರ್ ಗಾಡಿ, ಸುರ್ಪುರ್ ಡಿಪೋ ಗಾಡಿ. ಇದು ಆಲ್ಮೋಸ್ಟ್ ಇಲ್ಲಿ ಸಿಗ್ತಾ ಇರೋ ಗಾಡಿಗಳೆಲ್ಲ ಗ್ರಾಮಾಂತರ ಸಾರಿಗೆ ಜಾಸ್ತಿ ಗಾಡಿಗಳು ಇಲ್ಲಿ ಇರೋದು. ಬಟ್ ಅಲ್ಲಿ ಮುಂದೆ ಒಂದು ಕಾಣಿಸ್ತಾ ಇದೆ, ಅದು ಬಂದ್ಬಿಟ್ಟು ಕಲಬುರ್ಗಿ ಗಾಡಿ ಒಂದು ಯಾವ್ದಾವ ನೋಡುವ. ಕೊಪ್ಪಳ ಲಿಂಗಸೂರು ಕಲಬುರ್ಗಿ ಮುಂದೆ ಬರ್ತಾ ಅಲ್ಲಿರೋ ಗಾಡಿ ಬಂದ್ಬಿಟ್ಟು ಲಿಂಗಸೂರು ಡಿಪೋ ಗಾಡಿ ಅದು. ಕೊಪ್ಪಳ, ಕುಷ್ಟಗಿ, ಅವರಿಗೆ ಮುದ್ಗಲ್, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರ್ಗಿ K 36 F 1516 ಗಾಡಿ ನಂಬರು, BS4 ಗಾಡಿ, ಲಿಂಗಸೂರು ಡಿಪೋ, raichur ವಿಭಾಗ ಲಿಂಗಸೂರು ಡಿಪೋ ಗಾಡಿ. ಇಲ್ಲೊಂದು BS6 ಗಾಡಿ ನಿಂತಿದೆ, ಯಾವ್ದಂತ ನೋಡುವ. ನೋಡಿ, ಇದೆಲ್ಲ ಒಳಗಡೆ ಬಸ್ ಸ್ಟ್ಯಾಂಡ್ ಅದು. ಜಾಸ್ತಿ ಗಾಡಿಗಳು ನಿಂದಕ್ಕಾಗಲ್ಲ ಇಲ್ಲೆಲ್ಲ ಸಣ್ಣ ಪುಟ್ಟ. ಇದು ಸುರ್ಪುರ್ ಯಾದಗಿರಿ ಸುರ್ಪುರ್ ನೋಡಿ, BS6 ಗಾಡಿ, ನಾನ್ ಸ್ಟಾಪ್ ಗಾಡಿ, ತಡೆ ರಹಿತ. ನೋಡಿ K 33 F 591 ಗಾಡಿ ನಂಬರು, ತಡೆ ರಹಿತ ಗಾಡಿ. ಇಲ್ಲಿ ಬಿಟ್ಟರೆ ಒಮ್ಮೆಗೆ ಯಾದಗಿರಿನೇ ಗಾಡಿ, ನಾನ್ ಸ್ಟಾಪ್ ಗಾಡಿ. ಅಲ್ಲಿ ಆಗಲೇ ನಿಂತಿರೋ ಕನ್ನಡಿ ಗಾಡಿ ಇವಾಗ ಪಾಂಡ್ಯ ಗಾಡಿ K 33 F 155 ಗಾಡಿ ನಂಬರ್, ಸುರ್ಪುರ್ ಡಿಪೋ, ಸುರ್ಪುರ್ ಕನ್ನಳ್ಳಿ ಸುರ್ಪುರ್.
Bus number 1516 Kalaburagi Shahapur Jevargi Kalaburagi.
ಬಸ್ ನಂಬರ್ 1516 ಕಲಬುರಗಿ, ಶಾಪುರ್ ಜೇವರ್ಗಿ ಕಲಬುರಗಿ.
ಸುರ್ಪುರ್ ಕೂಡ್ಲಿಗಿ ಸುರ್ಪುರ್ ಅಲ್ಲಿ 347ನಲ್ಲಿ ಇದೆ. ಒಂದು ವಾಯು ಗಾಡಿಗೆ ಬರ್ತಾ ಇದೆ ಇವಾಗ ಗಾಡಿ, ಇಳಕಲ್ ಡಿಪೋ ಗಾಡಿ, ಇಳಕಲ್ ಶಾಪುರ್ ಗಾಡಿ ಇರ್ಬೇಕದು. ಇಲ್ಲಿ ಒಂದು ಹಾಕಿದ್ದಾರೆ ನೋಡುವ ಗಾಡಿ ಇದೆ ಅಂತ. ಇದು ನೋಡಿ, ಇಲ್ಲ ಮುಂದೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಕಲಬುರಗಿ ದಾವಣಗೆರೆ ಗಾಡಿ, ಶಾಪುರ್, ಲಿಂಗಸೂರು, ಸುರ್ಪುರ್, ಹೊಸಪೇಟೆ, ಹರಪನಹಳ್ಳಿ, ದಾವಣಗೆರೆ, ಹರಿಹರ, ದಾವಣಗೆರೆ. ಕಲಬುರಗಿ ಥರ್ಡ್ ಡಿಪೋ ಗಾಡಿ, K 32 F 2314 ಗಾಡಿ ನಂಬರು. 2314 ಗಾಡಿ ನಂಬರ್. ಕಲಬುರಗಿ ದಾವಣಗೆರೆ, ಕಲಬುರಗಿ ಥರ್ಡ್ ಡಿಪೋದಿಂದ ಆಪ್ರೇಟ್ ಆಗ್ತಾರ ಗಾಡಿ ಬಂದ್ಬಿಟ್ಟು. ಶಾಪುರ್, ಲಿಂಗಸೂರು, ಗಂಗಾವತಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ದಾವಣಗೆರೆ. ಇವೆಲ್ಲ ಇಷ್ಟೇ ಗಾಡಿ ಇವೆಲ್ಲ. ಇದೊಂದು ಇನ್ನೊಂದು ಗಾಡಿ. ಈ ಬಸ್ ಸ್ಟ್ಯಾಂಡಲ್ಲಿ ಎನಿ ಒನ್ ಯಾವುದೇ ಗಾಡಿ ಬೇಕಾದ್ರೂ ಬರ್ಬೋದು, ಆ ಥರ ರೋಡ್ ಇರೋದು ಇಲ್ಲಿ. ಒಳಗಡೆ ಯಾರೂ ಅಡ್ಜಸ್ಟನೇ ಮಾಡೋಂಗಿಲ್ಲ. ಕ್ರಷರ್ ಆಯಿತು, ಆಟೋ ಆಯಿತು. ನೋಡಿ, ಆಟೋ ಮೊದಲೇ ಚಿಕ್ಕ ಬಸ್ ಸ್ಟ್ಯಾಂಡು, ಇದ್ರಲ್ಲಿ ಆಟೋಗಳು ನೋಡಿ ಹೆಂಗೆ ಹಾಕಿದ್ದಾರೆ, ಈ ಥರ ಆಟೋ ಹಾಕ್ತಾರೆ. ಎತ್ತಿನ ಬಂಡಿ, ಟ್ಯಾಕ್ಟ್ರಿ ಎಲ್ಲ ಇಲ್ಲೇ ಓಡಾಡುತ್ತೆ. ಇದೇ ಬಸ್ ಸ್ಟ್ಯಾಂಡ್ ರೋಡಲ್ಲೇ ಓಡಾಡೋದು. ಇಲ್ಲಿ ಯಾರೂ ಅಡ್ಜಸ್ಟನ್ನು ಮಾಡಲ್ಲ. ಅದು ಎಲ್ಲರಿಗೂ ಅಲೋ ಐತೆ ಅಂತ ನನಗೂ ಗೊತ್ತಿಲ್ಲ. ಎಲ್ಲ ಗಾಡಿಗಳು ಇಲ್ಲೇ ಅಡ್ಡಾಡ್ತವೆ. ನಾನು ನೋಡಿರ್ಬೇಕಾದ್ರೆ ಇಷ್ಟೊತ್ತು ನಿಂತ್ಕೊಂಡಿದ್ದೆ ಅಂದರೆ ಆಲ್ಮೋಸ್ಟ್ ಗಾಡಿಗಳೆಲ್ಲ ಇದೇ ರೋಡಲ್ಲೇ ಓಡಾಡ್ತವೆ. ನೋಡಿ, ಎಲ್ಲೆಂದ್ರಲ್ಲಿ ಆಟೋಗಳು ಹಾಕಿದ್ದಾರೆ, ಹೆಂಗೆ ಹಾಕಿದ್ದಾರೆ ನೋಡಿ. ಇಲ್ಲಿ ಇದು ಇಳಕಲ್ ಶಾಪುರ್ ಗಾಡಿ, ಇಳಕಲ್ ಡಿಪೋ ಗಾಡಿ, K 29 F 1260, Ilkal, Hungund, Dannur, Muddebihal, Talikote, Hunasagi, Surapura, Shahapur, Hatti Shahapur ಗಾಡಿ, KA 29 F 1260, Ilkal depot, Bagalkot ವಿಭಾಗ, ಇಳಕಲ್ ಡಿಪೋ, ಇಳಕಲ್ ಟು ಶಾಪುರ್ ಗಾಡಿ. ಅಲ್ಲಿ ಎರಡು ಗಾಡಿ ಬರ್ತವೆ. ಅದು ಬಂದ್ಬಿಟ್ಟು ಒಂದು ಗಾಡಿ ಬಂದ್ಬಿಟ್ಟು ಕೂಡ್ಲಿಗಿ ಕಲಬುರಗಿ ಹುಮ್ನಾಬಾದ್, ಸಾರಿ ಬಳ್ಳಾರಿ ಕಲಬುರಗಿ ಹುಮ್ನಾಬಾದ್ ಗಾಡಿ ಫಸ್ಟ್ ಬರ್ತಾ ಇರೋದು. ಬಳ್ಳಾರಿ ಥರ್ಡ್ ಡಿಪೋ ಗಾಡಿ ಕಾಣಿಸ್ತಾನೆ, K 34 F 1363, Ballari Kalaburagi Humnabad via Siruguppa, Sindhanur, Lingsugur, Maski, Surapura, Shahapur, Kalaburagi, Humnabad. ಇಲ್ಲ ಮುದ್ದೇಬಿಹಾಳ ತಾಳಿಕೋಟೆ ಕಲಬುರಗಿ, ತಾಳಿಕೋಟೆ ಡಿಪೋ ಗಾಡಿ, ಹುಣಸಗಿ, ಸುರಪುರ, ಶಾಪುರ್, ಜೇವರ್ಗಿ, ಮುದ್ದೇಬಿಹಾಳ ತಾಳಿಕೋಟೆ ಕಲಬುರಗಿ ಗಾಡಿ, K 28 F 2277 ಗಾಡಿ ನಂಬರ್. ಇಲ್ಲ ಗಾಡಿ. ಇದು ಕಲಬುರಗಿ, ಅದು ಕಲಬುರಗಿ, ಎರಡು ಕಲಬುರಗಿ ಗಾಡಿ. ಇಲ್ಲಿ ಆಲ್ಮೋಸ್ಟ್ ಬರೋದೆಲ್ಲ ಕಲಬುರಗಿ ಗಾಡಿಗಳೇ ಜಾಸ್ತಿ. ಕಲಬುರಗಿ, ಯಾದಗಿರಿ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಾ? ಮುದ್ದೇಬಿಹಾಳ ತಾಳಿಕೋಟೆ ಕಲಬುರಗಿ ವಯಾ ಮುದ್ದೇಬಿಹಾಳ ತಾಳಿಕೋಟೆ ಹುಣಸಗಿ ಸುರಪುರ್ ಅತ್ತಿಗೂಡೂರು, ಶಾಪುರ್, ಜೇವರ್ಗಿ, ಕಲಬುರಗಿ, ತಾಳಿಕೋಟೆ ಡಿಪೋ, ಬಿಜಾಪುರ ವಿಭಾಗ. K 28 F 2277. ಇಲ್ಲಿ ಬರ್ತಾ ಗಾಡಿ ಕಲಬುರಗಿ, ಬಳ್ಳಾರಿ, ಕಲಬುರಗಿ, ಹುಮ್ನಾಬಾದ್ ಗಾಡಿ. ವಯಾ ಸಿರುಗುಪ್ಪ, ಸಿನ್ನೂರು, ಮಸ್ಕಿ, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ, ಹುಮ್ನಾಬಾದ್. K 34 F 1353 ಗಾಡಿ number. Okay friends, bye. Next ವೀಡಿಯೋದಲ್ಲಿ ಮೀಟ್ ಆಗುವ. ಹೈದರಾಬಾದ್ ಯಾದಗಿರಿ ಮುದ್ದೇಬಿಹಾಳ ಗಾಡಿ ನೋಡಿ. ಪರ್ಗಿ, ಕೊಡಂಗಲ್, ಗುರುಮಿಟ್ಕಲ್, ಶಾಪುರ್, ಸುರ್ಪುರ್, ಹುಣಸಗಿ, ನಾರಾಯಣಪುರ, ಮುದ್ದೇಬಿಹಾಳ. K 28 F 2424 Muddebihal depot ಗಾಡಿ. ಇದ್ರ ಪಕ್ಕದಾಗಿ ಇರೋ ನೋಡಿ, ಕಲಬುರಗಿ ಗಾಡಿ ಒಂದಿದೆ. ಕಲಬುರಗಿ, ಹೊಸಪೇಟೆ, ಚಿತ್ರದುರ್ಗ, ಹೊಸದುರ್ಗ, ಅರಸೀಕೆರೆ, ಹಾಸನ ಗಾಡಿ. ಕಲಬುರಗಿ ಫಸ್ಟ್ ಡಿಪೋ ಗಾಡಿ. K 32 F 2614 ಗಾಡಿ ನಂಬರ್.
bus number 2614 Hassan. ಬಸ್ ನಂಬರ್ 2614 ಹಾಸನ.
ಹಾಸನ ಗಾಡಿ. ಕಲಬುರಗಿ, ಹೊಸಪೇಟೆ, ಚಿತ್ರದುರ್ಗ, ಹೊಸದುರ್ಗ, ಹಾಸನ, ಹಾಸನ, ಕಲಬುರಗಿ ಹಾಸನ ಗಾಡಿ.
ಹಾಸನ್ ಗಾಡಿ ಬಂದು ನೋಡ್ರಿ ಹೋರಿ ಹಾಸನ್ ಗಾಡಿ.
ಅದ್ರ ಪಕ್ಕದಲ್ಲಿ ಇರೋ ಗಾಡಿ ನೋಡಿ ಕಲಬುರಗಿ ಮೈಸೂರು ಗಾಡಿ. ಬಳ್ಳಾರಿ, ಹಿರಿಯೂರು, ಹುಳಿಯಾರು, ತುರುವೇಕೆರೆ, ಮೈಸೂರು ಗಾಡಿ. K 32 F 2690. ಪಕ್ಕದಲ್ಲಿ ಇಲ್ಲಿ ಈ ಕಡೆ ಒಂದು ಗಾಡಿ ಇದೆ ನೋಡಿ. ಕಲಬುರಗಿ ಇಳಕಲ್, ಜೇವರ್ಗಿ, ಶಾಪುರ್, ಸುರ್ಪುರ್, ತಿಂಟನಬಿಳಿ, ಲಿಂಗಸೂರು, ಮುದಗಲ್, ಇಳಕಲ್. K 29 F 1456. ಅದರ ಪಕ್ಕದಲ್ಲಿ ಉಂಟು ಸುರ್ಪುರ್, ಚಾಚಿಮಟ್ಟಿ ಸುರ್ಪುರ್ ಗಾಡಿ ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ ಅದು. K 33 F 256 Surpur depot ಗಾಡಿ. ಅಲ್ಲಿ ಆ ಕಡೆ ಬಂದ್ಬಿಟ್ಟು ಇನ್ನೊಂದು ಗಾಡಿ ನೋಡಿ, ವಡಗೇರಿ ನೋಡಿ, ಸುರ್ಪುರ್, ವಡಗೇರಿ, ಯಾದಗಿರಿ ಗಾಡಿ ಅಲ್ಲಿ ಇರೋದು. ನೋಡಿ ಸುರ್ಪುರ್, ಲಕ್ಷ್ಮೀಪುರ ಅಥವಾ ವಡಗೇರಿ, ಯಾದಗಿರಿ, ಯಾದಗಿರಿ ಡಿಪೋ ಗಾಡಿ ಬರ್ತಾ ಇದೆ. ಇಲ್ಲೊಂದು ಗಾಡಿ ಬರ್ತಾ ಇದೆ, ಇದು ಯಾವ್ದೋ ಗಾಡಿ ನೋಡಿ. ಹೋಗ್ ಇಲ್ಲಿ ಬರ್ತಾರ ಗಾಡಿ ಬಂದ್ಬಿಟ್ಟು ಮುಂದೆ ಇದು ಸೊಲ್ಲಾಪುರ್, ಯಾಳಗಿ, ಕೆಂಬಾವಿ, ಇಂಡಿ, ಸಿಂದಗಿ, ಸುರಪುರ ಗಾಡಿ. K 33 F 623 Surapura depot ಗಾಡಿ. ಸೊಲ್ಲಾಪುರ್ ಸುರಪುರ ಗಾಡಿ, ಯಾಳಗಿ, ಕೆಂಬಾವಿ. ಅದ್ರ ಪಕ್ಕ ಒಂದು ಯಾದಗಿರಿ ಸುರಪುರ ಗಾಡಿ ಇದೆ, ಅದು ಸಿಟಿ ಗಾಡಿ. ಅಲ್ಲೊಂದು ಮೋಸ್ಟ್ ವಾಂಟೆಡ್ ರೂಟ್ ಇದೆ ನೋಡಿ. ಇದು ಬಂದ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇದೆ ನೀವು ಗಾಡಿ, ಧಾರವಾಡ ಹುಬ್ಳಿ ಯಾದಗಿರಿ ಗಾಡಿ. ಇಲ್ಲಿ ನೋಡಿ, ಧಾರವಾಡ ಹುಬ್ಳಿ ಯಾದಗಿರಿ. ಇದು ಬಂದ್ಬಿಟ್ಟು ಧಾರವಾಡ ಹುಬ್ಳಿ, ಹುಬ್ಳಿ ಧಾರವಾಡ, ಬಾಗಲಕೋಟ್, ಮುದ್ದೇಬಿಹಾಳ್, ತಾಳಿಕೋಟೆ, ಹುಣಸಗಿ, ಸುರಪುರ, ಯಾದಗಿರಿ. ಸುರಪುರ ಡಿಪೋ ಗಾಡಿ. K 33 F 599 ಗಾಡಿ ನಂಬರು. ಧಾರವಾಡ ಹುಬ್ಳಿ ಯಾದಗಿರಿ, ಧಾರವಾಡ ಹುಬ್ಳಿ, ಬಾಗಲಕೋಟ್, ಮುದ್ದೇಬಿಹಾಳ್, ತಾಳಿಕೋಟೆ, ಹುಣಸಗಿ, ಸುರಪುರ, ಯಾದಗಿರಿ. ಮತ್ತೊಂದು ಸಿಂದಗಿ, ಕೆಂಬಾವಿ, raichur ಗಾಡಿ ಬಂದಿದೆ ನೋಡಿ ಇಲ್ಲಿರೋದು. ವಯಾ ಕೆಂಬಾವಿ, ಸುರಪುರ, ದೇವದುರ್ಗ, raichur. K 36 F 1656 Raichur first depot ಗಾಡಿ ಈ ಕಡೆ ಇರೋದು.